ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಕನ್ನಡ FA1 ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದನ್ನು ನೋಡ್ತಾ ಹೋಗೋಣ ಮಕ್ಕಳ. ಇದರ ಒಟ್ಟು ಅಂಕಗಳು 20 ಇಲ್ಲಿದೆ ನೋಡಿ. ಹಾಗೂ ಅವಧಿ 1 ಗಂಟೆಯ ಕಾಲಾವಧಿ ನಿಮಗೆ ಸಿಗುವಂಥದ್ದು ಮಕ್ಕಳ. ಓಕೆನಾ? ಫಸ್ಟು ಹೆಡ್ಡಿಂಗ್ ನೋಡಿ. ಕೆಳಗಿನ ಪ್ರಶ್ನೆಗಳಿಗೆ ಕೊಟ್ಟಿರುವ 4 ಉತ್ತರಗಳಲ್ಲಿ ಸರಿಯಾದ ಒಂದನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇದಕ್ಕೆ ನಿಮಗೆ 6 × ಅರ್ಧ = 3 ಅಂಕಗಳು. ಅಂದರೆ 6 ಪ್ರಶ್ನೆ ಇರುತ್ತೆ, ಒಂದೊಂದಕ್ಕೆ ಅರ್ಧ ಅಂಕಗಳಿರುತ್ತೆ. ಒಟ್ಟು ನಿಮಗೆ 3 ಅಂಕಗಳು ಸಿಗುತ್ತೆ ಮಕ್ಕಳ ಸರಿಯಾದ ಉತ್ತರಕ್ಕೆ. ಓಕೆನಾ? ಮೊದಲನೇದಾಗಿ ಕರುಣೆ ಪದದ ವಿರುದ್ಧ ಪದ ಡ್ಯಾಶ್. ನಿಮ್ಮ ಆಯ್ಕೆಗಳು ನೋಡಿ: ಆ ಕರುಣೆ, ನೀ ಕರುಣೆ, ಕರಕರುಣೆ ಹಾಗೂ ನಿಷ್ಕರುಣೆ. ಎರಡನೇದಾಗಿ ದಾರಿಯಲ್ಲಿ ಪದದಲ್ಲಿರುವ ವಿಭಕ್ತಿ ಡ್ಯಾಶ್ ಯಾವುದು ಅಂತ ನೀವು ಬರೀಬೇಕಾಗುತ್ತೆ ಮಕ್ಕಳ. ಆಯ್ಕೆಗಳನ್ನ ನೋಡಿ: ಪ್ರಥಮ ವಿಭಕ್ತಿ, ಪಂಚಮಿ ವಿಭಕ್ತಿ, ಸಪ್ತಮಿ ವಿಭಕ್ತಿ ಹಾಗೂ ಷಷ್ಠಿ ವಿಭಕ್ತಿ. ಮೂರನೇದಾಗಿ ಸ್ಥಾನ ಪದದ ತದ್ಭವ ಡ್ಯಾಶ್. ಆಯ್ಕೆಗಳು ತಾಣ, ತಾನ, ಶಯನ ಹಾಗೂ ಸಾನ. ನಾಲ್ಕನೇದಾಗಿ ಮನೆಗೊಬ್ಬ ಪದದಲ್ಲಿರುವ ಸಂಧಿ ಡ್ಯಾಶ್. ಆಯ್ಕೆಗಳು ಆದೇಶ ಸಂಧಿ, ಆಗಮ ಸಂಧಿ, ಲೋಪ ಸಂಧಿ ಹಾಗೂ ಗುಣಸಂಧಿ. ಐದನೇದಾಗಿ ಸಚಿವ ಪದದ ಸ್ತ್ರೀಲಿಂಗ ರೂಪ ಡ್ಯಾಶ್. ಆಯ್ಕೆಗಳು ಸಜೀವ, ಸಚಿವಯಿ, ಸಚಿವೆ, ಸಚಿವಿ. ಓಕೆನಾ? ನೆಕ್ಸ್ಟು ಆರನೇದಾಗಿ ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದ ಗುರುತಿಸಿ. ಆಯ್ಕೆಗಳು ಬನ್ನಿ ಬನ್ನಿ, ಪಿಳಿ ಪಿಳಿ, ಸರಸರ, ಸಟ್ಟನೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕಗಳು ಮಕ್ಕಳ, ನಿಮಗೆ ಒಟ್ಟು 3 ಅಂಕಗಳು ಸಿಗುತ್ತೆ ಸರಿಯಾದ ಉತ್ತರಕ್ಕೆ. ಪ್ರಶ್ನೆ 7 ನೋಡಿ, ಕುವೆಂಪುರವರ ಪಂಚಮಂತ್ರಗಳಾವುವು? ಕುವೆಂಪುರವರ ಪಂಚಮಂತ್ರಗಳಾವುವು? ಪ್ರಶ್ನೆ 8, ಕುವೆಂಪುರವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರೇನು? ಕುವೆಂಪುರವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರೇನು?
ಪ್ರಶ್ನೆ 9, ಶೇಷಪ್ಪನವರು ಅಶ್ವತ್ಥಕಟ್ಟೆಯನ್ನು ಕಟ್ಟಲು ಗುರುತಿಸಿದ ಸ್ಥಳ ಯಾವುದು? ಶೇಷಪ್ಪನವರು ಅಶ್ವತ್ಥಕಟ್ಟೆಯ ಕಟ್ಟೆಯನ್ನು ಕಟ್ಟಲು ಗುರುತಿಸಿದಂತಹ ಸ್ಥಳ ಯಾವುದು? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 2 ಪ್ರಶ್ನೆಗಳಿರುತ್ತೆ ಮಕ್ಕಳ, ಎರಡಕ್ಕೂ ಎರಡೆರಡು ಅಂಕಗಳಿರುತ್ತೆ. 2 ಸರಿಯಾದ ಉತ್ತರಕ್ಕೆ ನಿಮಗೆ ಒಟ್ಟು 4 ಅಂಕಗಳು ಸಿಗುತ್ತೆ. ಓಕೆನಾ? ಪ್ರಶ್ನೆ 10 ನೋಡಿ. ಕುವೆಂಪುರವರು ತಮ್ಮ ಮಕ್ಕಳಿಗೆ ರಾಜರತ್ನಂ ಅವರನ್ನು ಹೇಗೆ ಪರಿಚಯಿಸಿದರು? ಪ್ರಶ್ನೆ 11, ಅಶ್ವತ್ಥಕಟ್ಟೆ ಜನರಿಗೆ ಹೇಗೆ ಉಪಯುಕ್ತವಾಗಿದೆ? ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ವಾಕ್ಯವನ್ನು ಸಂದರ್ಭದೊಡನೆ ವಿವರಿಸಿ. ಇಲ್ಲಿ ಒಂದು ಸಂದರ್ಭ ಇದೆ, ಒಟ್ಟು ನಿಮಗೆ 3 ಅಂಕಗಳು. ಇದಕ್ಕೆ ಸರಿಯಾದ ಉತ್ತರನ ಬರೆದ್ರೆ ಪೂರ 3 ಅಂಕಗಳು ನಿಮಗೆ ಸಿಗುತ್ತವೆ ಮಕ್ಕಳ. 12ನೇದಾಗಿ, ಏನ್ರಪ್ಪ ಒಳಗೆ ಬರಬಹುದು, ಮುಂದೆ ಹೋಗಬೇಕು? ಇದನ್ನು ನೀವು ಸಂದರ್ಭ ಸಹಿತ ವಿವರಣೆ ಕೊಡಬೇಕು ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಕೆಳಗಿನ ಕವಿ ಅಥವಾ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇಲ್ಲಿ ಕೊಟ್ಟಿರುವಂಥವ್ರ ಹೆಸರು BGL ಸ್ವಾಮಿಯವ್ರನ್ನ ಕೊಟ್ಟಿದ್ದಾರೆ ಮಕ್ಕಳ. ಇದಕ್ಕೆ ಒಂದಕ್ಕೆ ಸರಿಯಾದ ಉತ್ತರ ಬರೆದ್ರಿ ಅಂತಂದರೆ 3 ಅಂಕಗಳು ಸಿಗುತ್ತೆ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಇಲ್ಲಿ 2 ಆಯ್ಕೆಗಳಿದೆ ಮಕ್ಕಳ. ನೀವು ಯಾವುದಾದ್ರೂ ಒಂದನ್ನು ಬರೀಬೇಕು. ಬರೆದ್ರೆ ನಿಮಗೆ ಒಟ್ಟು 4 ಅಂಕಗಳು ಸಿಗುವಂಥದ್ದು ಮಕ್ಕಳ. ಅರ್ಥ ಆಯ್ತಾ? ನೋಡಿ, ಮೊದಲನೇದಾಗಿ 7 ಚಿನ್ನ ಡ್ಯಾಶ್ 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 ಬೇಟೆಗಾರ. ಮೊದಲನೇದಾಗಿ ಈ ಪದ್ಯವನ್ನು ಕೊಟ್ಟಿದೆ. ಮತ್ತು ಇನ್ನೊಂದು ಪದ್ಯ ಅಂದರೆ ನಿಶೆ ಇಳಿದ ಡ್ಯಾಶ್ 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 ಕುಡಿಯಬೇಕು. ಇಲ್ಲಿ ಕೊಟ್ಟಿರೋಂಥ 2 ಪದ್ಯಗಳಲ್ಲಿ ಯಾವುದಾದ್ರೂ ಒಂದನ್ನು ನಿಮಗೆ ಬರುವಂಥದ್ದನ್ನು ಆಯ್ಕೆ ಮಾಡಿ ಬರೀರಿ ಮಕ್ಕಳ. ಗೊತ್ತಾಯ್ತಾ ಮಕ್ಕಳ? ಇಲ್ಲಿಗೆ 9ನೇ ತರಗತಿಯ FA1 ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮುಗಿದಿದೆ ಮಕ್ಕಳ. ಇದನ್ನು ನೀವು ಬೇಕಾದರೆ ಮಾದರಿ ಪ್ರಶ್ನೆ ಪತ್ರಿಕೆ ಅಂತ ಸಹ ಅಭ್ಯಾಸ ಮಾಡೋದಕ್ಕೆ ಉಪಯೋಗ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಇರುತ್ತೆ ಅನ್ನೋದು ಸಹ ನೋಡಿ ನೀವು ಕಲಿಬೋದು ಮಕ್ಕಳ. ಓಕೆನಾ? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.